ಏನೇ ಬರಲಿ.
Hi, hello, welcome back to my YouTube channel. ನಾನು ನಿಮ್ಮ ರೇಖಾ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗೀನಿ. ಮಾರ್ನಿಂಗ್ ಮಾರ್ನಿಂಗ್ ನಮ್ಮೂರಾಗಂತೂ ಫುಲ್ ಮಳೆ ಅಂದ್ರೆ ಮಳೆ. ಬಿಸಿ ಬಿಸಿ ರೊಟ್ಟಿ ಮಾಡಾತಿದ್ದೆ ನಾನು ಇವತ್ತು. ನಾವು ನಾಷ್ಟ ಗೀಷ್ಟ ಎಲ್ಲ ಮಾಡಂಗಿಲ್ಲ ರೀ, ಏನೇ ಇದ್ದರೂ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ್ಬಿಡ್ತೀವಿ ಮಾರ್ನಿಂಗ್. ಅದ್ರ ಜೊತೆಗೆ ಇದು ಹಸಿ ಟೊಮೊಟೊದು ಚಟ್ನಿ, ಕಾಯಿ ಚಟ್ನಿ ಮಾಡಾತಿದ್ದೆ. ನಿಜವಾಗ್ಲೂ ಈ ಚಟ್ನಿನ ತಿಂತಾಯಿದ್ರೆ ಬಾಯೊಳಗೆ ನೀರು ಹಂಗೆ ಬರ್ತಾನೆ ಇರ್ತೈತಿ, ಅಷ್ಟು ಟೇಸ್ಟ್ ಆಗಿರ್ತೈತಿ. ಸೊ ಮಾರ್ನಿಂಗ್ ಎದ್ದು ನಂದು ಏನೇನು ಬೇಸಿಕ್ ಕೆಲಸ ಇರ್ತಾವೆ ನೋಡಿರಿ, ಅದೆಲ್ಲ ಕೆಲಸನೂ ಮುಗಿಸಿದೆ. ಮುಗಿಸಿದ್ದಾದ ಮೇಲೆ ಈ ಚಟ್ನಿನ ಮಾಡ್ಕೊಳತ್ತೀನಿ. ಫಸ್ಟು ನಾನು ಪಲ್ಯ ಮತ್ತು ಚಟ್ನಿ ಮಾಡಿಟ್ಕೊಂಡ್ಬಿಡ್ತೀನಿ. ಆಮೇಲೆ ರೊಟ್ಟಿ ಮಾಡಿ ನನ್ನ ಮಗನಿಗೆ ಟಿಫಿನ್ಗೆ ಡಬ್ಬಿ ಕೊಟ್ಟು ಕಳಿಸ್ಬಿಡ್ತೀನಿ. ನಾವೆಲ್ಲ ಸ್ಯಾಂಡ್ವಿಜು, ಬರ್ಗರು ಏನೇನೋ ಮನ್ಯಾಗ ಮಾಡಿ ಕಳ್ಸಂಗಿಲ್ಲ. ಏನೇ ಇದ್ದರೂ ರೊಟ್ಟಿ ಮಾಡಿರ್ತೀನಿ, ಚಪಾತಿ, ಈ ರೀತಿನೇ ಮಾಡೋದು ನಾನು. ಆದರೂ ಡಿಫ್ರೆಂಟಾಗಿ ಏನಾದರೂ ಮಾಡಿ ಕಳಿಸ್ತೀನಿ, ಮಕ್ಳಿಗೆ ಇಷ್ಟ ಆಗೋ ರೀತಿ. ಎಲ್ಲನೂ ತಿನ್ಸೋದು ಕಲಿಸ್ಬೇಕು ಮಕ್ಕಳಿಗೆ, ಇಲ್ಲಾಂದ್ರೆ ಅವರು ಅದು ಒಂದನ್ನೇ ತಿನ್ನೋಕೆ ಅವ್ರಿಗೂ ಬೇಸರ ಆಗ್ತೈತಿ. ಸೊ ನಾವು ನಮ್ಮ ಊಟ ಏನೇನೈತಿ, ನಾವು ಏನೇನು ತಿನ್ಕೊಂಡು ಬಂದೀವಲ್ಲ, ಅದನ್ನೆಲ್ಲ ಮಕ್ಕಳಿಗೆ ಕೊಡೋದ್ರಿಂದ ಸೊ ಶಕ್ತಿ ಭಾಳ ಇರ್ತೈತಿ ಫ್ರೆಂಡ್ಸ್, ಮಕ್ಕಳಿಗೆ ಶಕ್ತಿ ಬರ್ತೈತಿ. ಸೊ ಅದಕ್ಕಾಗಿ ನಾನು ಅದನ್ನೇ ಕೊಡ್ತೀನಿ. ಮತ್ತು ನೀವು ಕಮೆಂಟ್ ಹಾಕಬೇಡ್ರಿ, ಏನು ರೀ ನೀವು ಮಕ್ಳಿಗೆ ರೊಟ್ಟಿ ಕೊಡ್ತೀರಾ, ಹೆಂಗೆ ತಿನ್ನಬೇಕು ಅಂತಂದು. ಬಟ್ ನನ್ನ ಮಕ್ಕಳಿಗೆಲ್ಲ ತಿನ್ಕೊಂಡು ರೂಢಿ ಐತಿ. ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿಟ್ಟು, ಇಲ್ಲಿ ನನ್ನ ಮಗಳು ನಮ್ಮ ಮುದ್ದಮ್ಮ ಎದ್ಬಿಟ್ಟಿದ್ಲು. ಅಕ್ಕಿ ನೋಡ್ರಿ ನಿದ್ದೆಗಣ್ಣೊಳಗೆ ಇದ್ಲು. ನಾನು ಇನ್ನೂ ಸ್ನಾನ ಇನ್ನೂ ಮಾಡಿಲ್ಲ. ಫಸ್ಟ್ ಇದನ್ನು ಸ್ವಲ್ಪ ರೆಡಿ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಇಬ್ಬರೂ ಸ್ನಾನ ಮಾಡ್ಕೊಂಡು ಬಂದ್ವಿ. ಅಂದರೆ ಅರ್ಧ ಕೆಲಸ ಸ್ವಲ್ಪ ಮಾಡಿಟ್ಟಿರ್ತೀನ, ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಈಕಿಗೆ ಸ್ವಲ್ಪ ಹಾಲು ಬಾಟಲ್ನಾಗ ಹಾಕಿ ಕೊಟ್ಟರೆ ಕುಡಿತಾಳೆ, ಸ್ವಲ್ಪ ಸಮಾಧಾನ ಆಗ್ತೈತೆ ಆಕೆಗೆ. ಇಲ್ಲಾಂದ್ರೆ ನಂಗೆ ಏನು ಕೆಲಸ ಮಾಡೋಕ್ಕೂ ಬಿಡೋಂಗಿಲ್ಲ ಆಕೆ, ಹಂಗಾಗ್ಬಿಡ್ತೈತಿ. ನನ್ನ ಮಗನ್ಗೆ ಸ್ಕೂಲಿಗೊಂದು ಕಳ್ಸೋದೊಂದು ಅರ್ಜೆಂಟ್ ಇರ್ತೈತೆ ನನಗೆ ಮಾರ್ನಿಂಗ್. ಎರಡು ಮಕ್ಳು ಆದ್ಮೇಲಂತೂ ಫುಲ್ ಬ್ಯುಸಿ ಮಾಮ್ ಆಗಿಬಿಟ್ಟೆ ನಾನಂತೂ. ಇಲ್ಲಿ ನೋಡಿರಿ, ಹೆಸರು ಕಾಳು ಪಲ್ಯ ಮಾಡಿದೆ. ಹೆಸರು ಕಾಳು ಪಲ್ಯ ಮತ್ತು ಈ ಟೊಮೊಟೊ ಚಟ್ನಿ ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು ಚಟ್ನಿ ಮಾತ್ರ. ಚಟ್ನಿ ಅದು ಟೊಮೊಟೊ ಕಾಯಿನ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಬೆಲ್ಲ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಪುಟಾಣಿನ ಹಾಕಿ ಮಿಕ್ಸಿ ಮಾಡಿಬಿಟ್ರೆ ಚಟ್ನಿ ರೆಡಿ ಆಗೋಗ್ತೈತಿ. ಒಂದು ಸತಿ ನೀವು ಟ್ರೈ ಮಾಡಿರಿ, ಆಮೇಲೆ ನೀವೇ ಹೇಳ್ತೀರಿ, ಅಕ್ಕ ಮಸ್ತಾಗಿತ್ತು ಚಟ್ನಿ ಅಂತಂದು. ಸೊ ನೋಡಿರಿ, ನನಗಂತೂ ಇದು ಫೇವ್ರೆಟ್. ರೈಸ್ ಜೋಡಿ, ರೊಟ್ಟಿ ಚಪಾತಿ ಜೋಡಿ ತಿನ್ನೋಕೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇದನ್ನೆಲ್ಲ ಮಾಡಿ ಇಟ್ಟು ನನ್ನ ಮಗನ ರೆಡಿ ಮಾಡಿದೆ. ರೆಡಿ ಮಾಡಿ ಇಲ್ಲಿ ನೋಡಿರಿ, ಮಸ್ತಾಗಿ ರೆಡಿ ಆಗ್ಯಾನ. ಅವ್ನಿಗೆ ಒಟ್ಟು ಸಕ್ರೆ ಬೆಲ್ಲ ಅಂದ್ರೆ ಭಾಳ ಇಷ್ಟ. ಮಕ್ಕಳಿಗೆ ಜಾಸ್ತಿ ಕೊಡಬಾರ್ದು ಅಂತಾರೆ, ಏನು ಮಾಡಿದ್ರು ಕೇಳೋಂಗಿಲ್ಲ ಫ್ರೆಂಡ್ಸ್. ದೇವ್ರ ಮುಂದೆ ಇಟ್ಟಿದ್ದು ತೊಗೊಂಡು ತಿನ್ನಕ್ಕೆ ಕುಂತ್ಬಿಡ್ತಾನೆ. ಅವ್ನಿಗೆ ರೆಡಿ ಮಾಡಿ ಆಮೇಲೆ ಈ ಕಡೆ ನಾನು ರೊಟ್ಟಿ ಮಾಡೋಕೆ ಬಂದೆ.
ರೊಟ್ಟಿ ಮಾಡಿ ಅವ್ನಿಗೆ ಡಬ್ಬಿ ಕಟ್ಬಿಟ್ರೆ ನಮ್ಮ ಮನೆಯವ್ರು ಹೋಗಿ ಅವನ್ನ ಸ್ಕೂಲಿಗೆ ಬಿಟ್ಟು ಬರ್ತಾರೆ. ಏನೇ ಹೇಳಿರಿ, ರೊಟ್ಟಿ ರೊಟ್ಟಿ ಮುಂದೆ ಯಾವುದೂ ಚಲೋ ಅಲ್ಲ ಮತ್ತು ಹೆಲ್ತಿನೂ ಅಲ್ಲ ಅನಿಸ್ತೈತಿ. ಯಾಕಂದ್ರೆ ಹೆಲ್ತಿನೂ ಹೌದು, ಶಕ್ತಿನೂ ಬರ್ತೈತಿ. ಹಂಗೆ ನೋಡಿರಿ. ಮತ್ತು ಏನಪ್ಪ, ಬಿಸ್ನೆಸ್ ಬಗ್ಗೆ ಏನು ವಿಡಿಯೋನ ಹಾಕಾಕತ್ತಿಲ್ಲ ನೀವು, ಸ್ಯಾರೀಸ್ನ ವಿಡಿಯೋ ತೋರ್ಸಾತಿಲ್ಲ ಅಂತ ಹೇಳಾತಿದ್ರಿ. ಸ್ವಲ್ಪ ನನಗೂ ಡಿಲೇ ಆಗೋಗ್ಬಿಡ್ತು. ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡಿ ನಾನೂ ಆರ್ಡರ್ ತರಿಸ್ಬೇಕು ಅಂದ್ರೆ ಸ್ವಲ್ಪ ಟೈಮ್ ಬೇಕು. ಆಮೇಲೆ ಇವಾಗ ಹಬ್ಬದ ಸೀಸನ್ ಸ್ಟಾರ್ಟ್ ಆದವು, ಎಲ್ಲೂ ಜಾಸ್ತಿ ನಮ್ಗೆ ಸಿಗಾಕತ್ತಿಲ್ಲ. ಹೋಲ್ಸೇಲ್ ಅವ್ರ ಕಡೆ ಸ್ಯಾರೀಸ್, ನಮಗೆ ಬೇಕಾಗಿರೋ ಸ್ಯಾರೀಸ್ ಸಿಗಾಕತ್ತಿಲ್ಲ. ಇವಾಗ ಹಾಕ್ಸಿದ್ರೆ ಚಲೋದು ಹಾಕಿಸ್ಬೇಕು ಅಂತ ನಾನು ವೇಟ್ ಮಾಡಿದೆ ಇಷ್ಟು ದಿನ. ಬಟ್ ಇನ್ನೊಂದು ಸ್ವಲ್ಪ ದಿವಸ, ಇನ್ನೊಂದು ವೀಕ್ ಅನ್ನೋಷ್ಟ್ರಾಗ ನಾನು ತರಿಸ್ಬೇಕು ಅಂತ ಅಂದ್ಕೊಂಡೇನಿ. ಯಾಕಂದ್ರೆ ಇವಾಗ ಹಬ್ಬಗಳಂತೂ ಸ್ಟಾರ್ಟ್ ಆಗಿ ಹೋಗ್ಬಿಟ್ವು. ಕೆಲವೊಬ್ರು ಅಂದ್ಕೊಂಡಿರ್ತಾರೆ, ಯಾಕೆ ವಿಡಿಯೋನ ಹಾಕಾಕತ್ತಿಲ್ಲ ಇವರು, ಸ್ಯಾರೀಸಿಂದ ಏನೋ ನಿಲ್ಲಿಸ್ಬಿಟ್ರೆ ಹೆದರ್ಕೊಂಡು ಅಂತಂದು. ಬಟ್ ಆ ರೀತಿ ಏನಿಲ್ಲ, ಹಾಕಿ ಹಾಕ್ತೀನಿ. ಯಾಕಂದ್ರೆ ಒಂದಕ್ಕೆ ನಾವು ಕಾಲಿಟ್ಟಿವಿ ಅಂದ್ರೆ ಅದನ್ನು ಕಂಪ್ಲೀಟ್ ಮಾಡೋವರೆಗೂ ಬಿಡಬಾರ್ದು. ಸೊ ಅದಕ್ಕಾಗಿ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದು ಮತ್ತು ನನಗೆ ಬೇಕಾಗಿರೋದು ನಾನು ಹಾಕಿಸ್ಬೇಕು. ಯಾವುದ್ಯಾವುದೋ ತಂದು ಅರ್ಜೆಂಟಿಗೆ ಸುಮ್ಮನೆ ಅದನ್ನು ಸೆಲ್ ಮಾಡಿ ಎದಕ್ಕೆ ಬೇಕವ ಅಂತಂದು, ಅದಕ್ಕಾಗಿಯೇ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಹಾಕ್ಸೋಣ ಅಂತಂದು ನಾನು ಇವತ್ತು ಅಂದ್ಕೊಂಡು ಎಲ್ಲನೂ ಅಮೌಂಟ್ನು ಅಡ್ಜಸ್ಟ್ ಆಗೈತಿ. ಇವಾಗ ತರಿಸೋದೊಂದೇ ಬಾಕಿ. ಅದು ತರ್ಸಿದ ಮೇಲೆ ಒಂದು 4-5 ದಿನ ಆಗುತ್ತೆ ನಮ್ಮ ಪಾರ್ಸೆಲ್ ರಿಸೀವ್ಡ್ ಆಗಾಕ. ರಿಸೀವ್ಡ್ ಆದ ತಕ್ಷಣ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಹೆಣ್ಮಕ್ಳು ನಾವು ಸ್ಟ್ರಾಂಗ್ ಆಗಿರಬೇಕು. ನಾವು ಎಲ್ಲೇ ಬರ್ತೀವಿ, ಎಲ್ಲೇ ಹೋಗಿ ನಾವು ಹೊರಗಡೆನೇ ಜಾಬ್ ಮಾಡಲಿ ಅಥವಾ ಸೋಷಿಯಲ್ ಮೀಡ್ಯಾದಾಗ ಮಾಡಲಿ, ಏನೋ ಒಂದು ಮಾಡ್ತೀವಿ ಅಂತಂದ್ರೆ ನಾವು ಯಾರು ಏನಂತಂದರೂ ದಕ್ಕಿಸ್ಕೊಳ್ಳೋ ಅಂಥ ಗಟ್ಸ್ ಇರಬೇಕು. ಹೆದರ್ಕೊಂಡು ಕುಂತ್ರೆ ಹೆದರ್ಸ್ತಾರೆ. ಸೊ ನನ್ನ ಜೀವನ್ದಾಗ ನಾನು ನೋಡಿಬಿಟ್ಟೆ, ಎಲ್ಲನೂ ನೋಡಿಬಿಟ್ಟೆ ನಾನು. ಅದಕ್ಕಾಗಿ ಸ್ಟ್ರಾಂಗ್ ಆಗಿರಬೇಕು. ಹೆದರ್ಕೊಂಡು ಭಯ ಪಟ್ಕೊಂಡು ಇದ್ದರೆ ನಮ್ಮನ್ನು ತುಳಿದು ಬಿಡ್ತಾರೆ, ಕೆಳಗೆ ಹಾಕಿ ಹೊಸ್ಕು ಹಾಕ್ಬಿಡ್ತಾರೆ. ಸೊ ನಾವು ಸ್ಟ್ರಾಂಗ್ ಆಗಿರಬೇಕು. ನಮ್ಮ ಮೈಂಡು, ನಮ್ಮ ಬಾಡಿ ಸ್ಟ್ರಾಂಗ್ ಆಗಿದ್ರೆ ಮುಂದೆ ಏನೇ ಬಂದರೂ ಎದುರಿಸ್ತೀವಿ ಅನ್ನೋದೊಂದು ಛಲ ನಮ್ಮಲ್ಲಿ ಇರಬೇಕು. ಯಾಕಂದ್ರೆ ಏನೋ ಒಂದು ಮಾಡಕ್ಕೆ ಹೋಗಿರ್ತೀವ, ಅದು ಏನೋ ಒಂದು ಆಗ್ಬಿಟ್ಟಿರ್ತೈತಿ. ಭಾಳ ಜನ ಕೇಳಾತಿದ್ರಿ, ನಿಮ್ದು ಯಾವ ಊರು ಸಿಸ್ಟರ್, ಯಾವ ಊರು ಅಂತಂದು. ನಮ್ಮ ಊರು ಬಂದುಬಿಟ್ಟು ಗದಗ ಬರುತ್ತೆ. ಗದಗ ಹುಬ್ಳಿ ಕಡೆ ಇರುತ್ತೆ ನಮ್ಮೂರು. ಹುಬ್ಳಿ ಪಕ್ಕದೂರೇ ನಮ್ಮೂರು ಗದಗ. ಗದಗ ಡಿಸ್ಟಿಕ್ ನಮ್ಮದು. ಮತ್ತು ಪಕ್ಕದೂರು ಅಂದ ತಕ್ಷಣ ಹಳ್ಳಿ ಅಲ್ಲ. ಸೊ ಮತ್ತು ಹಂಗೆ ಅನ್ಕೊಂಬಿಡ್ತಾರೆ ಕೆಲವರು. ಸೊ ಅದಕ್ಕಾಗಿ ಫುಲ್ ಕ್ಲಾರಿಟಿ ಕೊಡಬೇಕಲ್ಲ ವಿಡಿಯೋದಾಗ ಏನೋ. ಮತ್ತು ಫ್ರೆಂಡ್ಸ್, ಎಷ್ಟು ಜನ ನಂಗೆ ಸಪೋರ್ಟ್ ಮಾಡಾತೀರಿ, ಇಷ್ಟು ಸಪೋರ್ಟ್ ಮಾಡಾತೀರಿ ನನಗೆ, thank you so much. ನಾನು ಯಾರು ಗೊತ್ತಿಲ್ಲ ನಿಮ್ಗೆ, ನಾನು ಯಾರಂತ ನಿಮಗೆ ಗೊತ್ತಿರ್ಬೋದು ವಿಡಿಯೋದಾಗ ನೋಡಿ, ಬಟ್ ನೀವು ಯಾರು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟು ಸಪೋರ್ಟ್ ಮಾಡಾತೀರಿ ಅಕ್ಕ ತಂಗಿಯರು, ನನ್ನ ಫ್ರೆಂಡ್ಸ್. ನೀವು ನನ್ನ ಏಜ್ನವ್ರು ಆಗಿದ್ರೆ ನನ್ನ ಫ್ರೆಂಡ್ಸ್ ಆಗ್ತೀರಿ, ನನಕಿನ್ನ ದೊಡ್ಡವರು ಸಣ್ಣವ್ರು ಆಗಿದ್ರೆ ಅಕ್ಕ ತಂಗಿ ಆಗಿರ್ತೀರಿ. ಎಷ್ಟು ಸಪೋರ್ಟ್ ಮಾಡಾತೀರಿ, thank you so much. ನಿಮ್ಗೆ ಎಷ್ಟು thanks ಹೇಳಿದರೂ ಸಾಲಂಗಿಲ್ಲ.
If in case ನಾವೇನೋ ಒಂದು ತಪ್ಪು ಮಾಡಿದ್ರೆ ಮನ್ಯಾಗಿನವ್ರೇ ನಮ್ಮನ್ನ ಹಿಡಿದು ಬಡ್ದಾಡಂಗಿಲ್ಲ. ಅಂಥದ್ರಾಗ ನೀವು ನಾವು ಇದೀವಿ ಸಿಸ್ಟರ್ ನಿಮ್ಮ ಸಪೋರ್ಟ್ಗೆ, ನೀವು ಹೆದ್ರಾಕೆ ಹೋಗಬೇಡ್ರಿ ಅಂತ ಎಲ್ಲ ಕಮೆಂಟ್ ಹಾಕ್ತೀರಿ. Thank you so much. ನಿಮ್ಮ ಪ್ರೀತಿ ನನ್ನ ಮೇಲೆ ಹಿಂಗೆ ಇರಲಿ. ಸೊ ಇಷ್ಟು ದಿನ ಏನು ಆಗಿತ್ತಲ್ಲ ಫ್ರೆಂಡ್ಸ್, ಅದು ಮುಗ್ದು ಹೋಗ್ಬಿಡಲಿ, ಅದನ್ನು ಬಿಟ್ಬಿಡ್ತೇನೆ ನಾನು. ಅದೇನೋ ಅಂತಾರಲ್ಲ ಫ್ರೆಂಡ್ಸ್, ಒಂದು ರಾಡಿ ಇರ್ತೈತಿ, ಆ ರಾಡಿ ಒಳಗೆ ಕಲ್ಲು ಒಗೆದ್ರೆ ರಾಡಿ ನಮಗೆ ಸಿಡಿತೈತೆ ಅದು. ಸೊ ಹಂಗೆ ಅದಕ್ಕೆ ಇನ್ಮ್ಯಾಲೆ ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋಣ, ನಮ್ದು ನಾವು ಇರೋಣ. ಸುಮ್ಮನೆ ಅದ್ರ ಬಗ್ಗೆನೇ ಪದೇ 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 ಮಾತಾಡೋದು ಸುಮ್ಮನೆ ಯಾಕೆ ಬೇಕು? ನಮ್ಮ ಪಾಡಿಗೆ ನಾವು ಇದ್ಬಿಡೋಣ. ಬಟ್ ನಮ್ಮ ವಿಷಯಕ್ಕೆ ಬಂದರೆ ರಿಯಾಕ್ಟ್ ಮಾಡಲೇಬೇಕಾಗ್ತೈತಿ. ಇನ್ಮೇಲೆ ನಾನು ಅದನ್ನು ಮಾಡೋಂಗಿಲ್ಲ. ಬೇಡ ಬೇಡ, ಮಾತಾಡ್ಕೊಳ್ಳೋರಾದರೂ ಎಷ್ಟು ದಿನ ಮಾತಾಡ್ಕೊತಾರೆ? ಸೊ ಮಾತಾಡ್ಕೊಂಡು ಹೋಗಲಿ, ನನ್ನ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಯಾಕಂದ್ರೆ ನನ್ನ ಮೈಂಡನ್ನ ನಾನು ಅಷ್ಟು ಸ್ಟ್ರಾಂಗ್ ಮಾಡ್ಕೊಂಡ್ಬಿಟ್ಟೇನಿ. ಯಾಕೆ ಮಾತಾಡಿ ಸುಮ್ಮನೆ ಅವರು ನಮ್ಮ ಬಗ್ಗೆ ಮಾತಾಡ್ತಾರಂತ ನಾವು ಅವ್ರ ಬಗ್ಗೆ ಮಾತಾಡೋದು ಸುಮ್ಮನೆ ಅದನ್ನೆಲ್ಲ ಅದನ್ನು ಬೆಳ್ಕೊಂತ ಹೋಗ್ತೈತೆ ಹೊರತು ಅದು ಮುಗಿಯಂಗಿಲ್ಲ. ಎಷ್ಟು ದಿನ ನನ್ನನ್ನು ಕೇವಲವಾಗಿ ತೋರಿಸಿ ನನ್ನನ್ನು ನನ್ನ ಬಗ್ಗೆ ಮಾತಾಡ್ತಾರೆ ಮಾತಾಡ್ಕೊಲಿ, ಅದು ಎಲ್ಲಾದರೂ ಆಗಿರಲಿ, ಸೊ ವಿಡಿಯೋನೂ ಆಗಿರಲಿ, ಅದು ಕಾಮೆಂಟ್ಸೇ ಆಗಿರಲಿ, ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಯಾಕಂತಂದ್ರೆ ಅದೇ ಹೇಳಿದ್ನಲ್ಲ, ರಾಡಿಗೆ ಕಲ್ಲು ಒಗೆದ್ರೆ ನಮ್ಗೆ ಸಿಡಿತೈತಿ. ಹಂಗೆ ಯಾರೋ ಒಬ್ಬರು ತಲೆ ತೆಗೆದು ನಿಂತಾರಂದ್ರೆ ನಾವೂ ಅವ್ರ ಜೊತೆ ತಲೆ ತೆಗೆದು ನಿಂದ್ರೋದು ಎಷ್ಟು ಸರಿ?
ಎದ್ ಬಾಮ, ಎದ್ ಬಾ. ಚೀ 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 ಚೀ. ಎದ್ದೇಳ ಮ್ಯಾಲೆ ಗುಂಡು,
ಹೌದಿಲ್ಲ ರೀ? ಓಕೆ ನೋಡ್ರಿ ಇಲ್ಲಿ, ಮತ್ತು ನಂಗೆ ಸಪೋರ್ಟ್ ಮಾಡೋರಿಗೆಲ್ಲ thank you so ಮಚ್.
ಎದ್ದೇಳ ಮ್ಯಾಲೆ.
ಮತ್ತು ನನ್ನ ಮಗಳು ನೋಡ್ರಿ ಇಲ್ಲಿ ಏಳಕ್ಕೆ ಹೋಗ್ತಾಳೆ, ಎದ್ದು ನಿಂದಿರ್ತಾಳೆ ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ನಿಂದಿರ್ತಾಳೆ, ಆಮೇಲೆ ಆಕಿ ಕುಂತು ಬಿಡ್ತಾಳೆ, ಭಾಳ ಹೊತ್ತು ನಿಂದ್ರಕ್ಕೆ ಆಗಂಗಿಲ್ಲ. ಇವಾಗ ಇವಾಗ ನಡೆಯೋದು ಕಲಿಯಾಕತ್ತಾಳೆ, ಬಟ್ ಇನ್ನೂ ನಡ್ಯಕ್ಕೆ ಬರಲ್ಲ. ಮಧ್ಯಾಹ್ನಕ್ಕೆ ನಾನು ನುಗ್ಗೆಕಾಯಿ ಸಾಂಬಾರು ಬೇಳೆ ಹಾಕಿ ಮಾಡಿದ್ದೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ರೈಸ್ ಮಾಡಿದ್ದೆ, ಬಿಸಿ ರೈಸ್ ಮತ್ತು ಸಾಂಬಾರು. ಮತ್ತು ನೋಡಿರಿ ಇಲ್ಲಿ ನ್ಯೂ ಸ್ಟಾಕ್ಸ್ ಇವನ್ನೂ ತರ್ಸಾಕತ್ತೀನಿ ಫ್ರೆಂಡ್ಸ್. ನಾನು ಫೋಟೋನ ಶೇರ್ ಮಾಡ್ತೇನೆ, ಬೇಕು ಅಂದ್ರೆ ಹೇಳ್ರಿ, ಬುಕ್ ಮಾಡಿಸಿ ಕೊಡ್ತೀನಿ. ಇವು ಬಂದುಬಿಟ್ಟು ನಿಮ್ಗೆ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಬರ್ತಾವು. ನಿಜವಾಗ್ಲೂ ಈ ಸ್ಯಾರೀಸ್ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟವು. ಡಿಸೈನ್ ನೋಡಿರಿ ಎಷ್ಟು ಚಂದ ಬಂದವು. ಪ್ಯೂರ್ ಮೈಸೂರು ಸಿಲ್ಕ್ ಒಳಗೆ ಇದೇ ಡಿಸೈನ್ ಐತಿ, ಇದೇ ಡಿಸೈನ್ ಬೇಕು ಅಂತ ಹೇಳಿ ಮಾಡಿಸಿದ ಡಿಸೈನ್ಸ್ ಇವೆಲ್ಲ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದೊಂದು ಚಂದ ಅದಾವ. ಯಾರಿಗಾದ್ರೂ ಬೇಕು ಅಂದ್ರೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಆ ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ ಮತ್ತು ಬುಕ್ ಮಾಡ್ಕೊಳ್ರಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫ್ರೀ ಶಿಪ್ಪಿಂಗ್ ಇರ್ತೈತಿ ನಿಮ್ಗೆ. ಸೊ ನೀವೆಲ್ಲೇ ಕುಂತು ಆರ್ಡರ್ ಮಾಡಿದ್ರು ಸ್ಯಾರಿ ಬಂದು ನಿಮ್ಗೆ ರೀಚ್ ಆಗ್ತೈತಿ. ಸೊ ಬೇಕು ಅಂದರು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ, ಯಾಕಂದ್ರೆ ರೀಸ್ಟಾಕ್ ಆಗೋದು ಮತ್ತೆ ಲೇಟ್ ಆಗಿಬಿಡ್ತೈತಿ. ಯಾಕಂದ್ರೆ ಇವಾಗ ಹಬ್ಬಗಳಂತೂ ಸ್ಟಾರ್ಟ್ ಆದ್ವು, ಎಲ್ಲರೂ ತೊಗೊತಾನೆ ಇರ್ತೀರಿ. ಸೊ ಇಷ್ಟು ದಿನ ನನ್ಗೆ ಮೊನ್ನೆ ತೊಗೊಂಡವರು ರಿವ್ಯೂ ಕೊಟ್ಟಾರ, ಚಲೋ ಅದಾವಕ್ಕ ಸ್ಯಾರೀಸ್ ಅಂತಂದು. Thank you so much ನಿಮಗೂ ಕೂಡ.
ಮತ್ತು ನನಗೆ ಒಬ್ಬರು ಇನ್ಸ್ಟಾಗ್ರಾಮ್ ಒಳಗೆ ಮೆಸೇಜ್ ಮಾಡಿದರು. ನಮ್ಮ ಊರಿನ ಹುಡುಗ ಅವನು, ಪಾಪ ಸಣ್ಣ ಹುಡುಗ, ವಿನಯ್ ಅಂತ ಅವನ ಹೆಸ್ರು. ಅವನು ಮನೆಯಲ್ಲೇ ಕೂತ್ಕೊಂಡು ಲೋಟಸ್ ಫ್ಲವರ್ನ ಮಾಡ್ತಾನೆ. ಇವಾಗ ಗಣಪತಿ ಇಡಾಕ ಮತ್ತು ಏನಪ್ಪ ಅಂತಂದ್ರೆ ವರಮಹಾಲಕ್ಷ್ಮಿ ಇಡಾಕ, ದೀಪಾವಳಿಗೆ ಲಕ್ಷ್ಮಿ ಇಡಾಕ ವೆಲ್ವೆಟ್ಟಿಂದ ಮಾಡಿರುವಂಥ ಕ್ಲಾತಿಂದ ವಾಷೇಬಲಿಂದ ಫ್ಲವರ್ ಮಾಡ್ತಾನೆ ಅವನು. ಎಷ್ಟು ಮಸ್ತಾಗಿ ಮಾಡ್ಯಾನಂದ್ರೆ ಅವನು ನಿಜವಾಗ್ಲೂ ಅವನ ಡೆಡಿಕೇಶನ್ಗೆ ನನ್ನ ಎಷ್ಟು ಪ್ರೌಡ್ ಫೀಲ್ ಆಗ್ತೈತೆ ನನಗೆ. ಮನ್ಯಾಗ ಕೂತ್ಕೊಂಡು ಚಂದಾಗಿ ಮಾಡ್ಯಾನ. ಇನ್ನೂ ಸಣ್ಣ ವಯಸ್ಸೊಳಗೆ ದುಡಿಬೇಕನ್ನೋ ಛಲ ಐತಿ ಅವನಲ್ಲಿ. ಅವನು ನಂಗೆ ಮೆಸೇಜ್ ಮಾಡಿದ್ದ, ಅಕ್ಕ ಇದನ್ನು ನಿಮ್ಮ ವಿಡಿಯೋದಾಗ ಹಾಕ್ರಿ, ಯಾರಾದರೂ ಕೇಳಿದ್ರೆ ಹೇಳ್ರಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡಿರಿ, ಬುಕ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ನಾನು ಕಳಿಸ್ಕೊಡ್ತೀನಿ. ವಾಷೇಬಲ್ ಇರ್ತೈತೆ ಅದು, ಕ್ವಾಲಿಟಿನೂ ಚಲೋ ಇರ್ತೈತಿ. ಒಂದು ಸತಿ ನೀವು ತೊಗೊಂಬಿಟ್ರೆ ಅದೇನು ಆಗಂಗಿಲ್ಲ, ಚಲೋ ಕ್ವಾಲಿಟಿ ಇರತ್ತಕ್ಕ. ಅದ್ರ ಫೋಟೋ ಹಾಕಿರ್ತೀನಿ ನಿಮ್ಮ ವಿಡಿಯೋದಾಗ, ಅಟ್ಯಾಚ್ ಮಾಡಿರಿ. ಯಾರಾದರೂ ತೊಗೊಂಡ್ರೆ ತೊಗೊಲಿ. ಇವಾಗಂತೂ ಹಬ್ಬಗಳು ಸ್ಟಾರ್ಟ್ ಆದವು ಅಂತ ಹೇಳ್ದ. ಇಲ್ಲೈತೆ ನೋಡ್ರಿ ಇದು ಲೋಟಸ್ ಫ್ಲವರ್, ನಿಜವಾಗ್ಲೂ ಮಸ್ತ್ ಐತಿ ಇದು. ಬೇಕು ಅಂತಂದ್ರೆ ಅವ್ನು ಹುಡುಗನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅವ್ನಿಗೆ ಮೆಸೇಜ್ ಮಾಡಿರಿ. ವಿನಯ್ ಅಂತ ಅವನ ಹೆಸರು. ಅವನು ನಿಮ್ಗೆ ಕಳಿಸ್ಕೊಡ್ತಾನೆ. ನಿಜವಾಗ್ಲೂ ಮಸ್ತ್ ಮಾಡ್ಯಾನ ಅವನು, ಕ್ಯೂಟಾಗೈತಿ, ಎಷ್ಟು ಚಂದ ಐತಿ ನೋಡಿರಿ. ಪಿಂಕು ಮತ್ತು ಗ್ರೀನ್ ಕಲರಿಂದ. ಸೊ ಲೋಟಸ್ ಫ್ಲವರ್ ಇದು ವಾಷೇಬಲ್ ಇರ್ತೈತಂತ, ವೆಲ್ವೆಟ್ಟಿಂದ. ನೋಡಿರಿ ಎಷ್ಟು ಚಂದ ಮಾಡ್ಯಾರ ಅವ್ರು. ನಿಜವಾಗ್ಲೂ ಒಬ್ಬೊಬ್ಬರಿಗೆ ಒಂದೊಂದು ಥರ ಆರ್ಟ್ ಇರ್ತೈತಿ. ಸೊ ಅವನು ಇನ್ನೂ ಸಣ್ಣ ವಯಸ್ಸಿನಾಗೆ ಇಷ್ಟು ಚಂದ ಮಾಡ್ಯಾನಂದ್ರೆ ಇನ್ನೂ ನೀನು ಚೆನ್ನಾಗಿ ಬೆಳಿತೀಯ ಅಪ್ಪಿ. ಈ ವಿಡಿಯೋನ ಅವ್ನು ನೋಡ್ತಾನೆ, ಸೊ ಅದಕ್ಕಾಗಿ ಮಸ್ತ್ ಮಾಡಿ ನೋಡು. ನನಗೂ ಇಷ್ಟ ಆಗಿತ್ತು, ಸೊ ಚಲೋ ಆಗೈತಿ. ಯಾರಿಗಾದ್ರೂ ಬೇಕು ಅಂತಂದ್ರೆ ಅವ್ನ ನಂಬರ್ ಕೊಟ್ಟಿರ್ತೀನಲ್ಲ ಇಲ್ಲಿ ವಾಟ್ಸಪ್ ಮೇಲೆ, ಅದ್ರ ಮೇಲೆ ನಂಬರ್ ತೊಗೊಂಡು ಅವ್ನು ಕಾಂಟ್ಯಾಕ್ಟ್ ಮಾಡಿರಿ. ಪ್ರೈಸ್ ಏನೆಲ್ಲ ಅವನೇ ಹೇಳ್ತಾನೆ ನಿಮ್ಗೆ. ಅವನ ಹೆಸರು ವಿನಯ್ ಅಂತ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅದೇ ಹೇಳಿದ್ನಲ್ಲ, ಇನ್ನೊಮ್ಮೆ ಕೇಳ್ಕೊಳತ್ತೀನಿ ನಿಮ್ಗೆ, ನನಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ thank you so much. ಇಷ್ಟು ಪ್ರೀತಿ ಕೊಟ್ರೆ ಆ ಪ್ರೀತಿನ ಎಲ್ಲಿ ನಾನು ಇಟ್ಕೋಬೇಕನ್ನೋದು ಗೊತ್ತಾಗತ್ತಿಲ್ಲ, ಅಷ್ಟು ಪ್ರೀತಿ ಕೊಡಾತ್ತೀರಿ ನೀವೆಲ್ಲ ನಂಗೆ. ಹೀಗೆ ಕೊನೆವರೆಗೂ ನನ್ನ ಜೊತೆ ನೀವು ಇರಬೇಕು. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.